ನಿನ್ನೆ ಒಬ್ರು ಕೇಳಿದ್ರಪ್ಪ, she said ವಂಶೋದ್ಧಾರಕರಾಗಲ್ವಂತೆ ಈ ಥರ I V F ಅಲ್ಲಿ ಮಾಡ್ಕೊಂಡವರು ಅಂತ. It's is a normal child. ಕೃತಕ ಗರ್ಭಧಾ ಗರ್ಭಧಾರಣೆ ಅಷ್ಟೇ, ಗರ್ಭಧಾರಣೆ ಮಾತ್ರ ಕೃತಕವಾಗಿ ಆಗ್ತಾ ಇರೋದು.
ಭವಿಷ್ಯದಲ್ಲಿ ನೀವು ಹಾಕಿದ ಈ ಹೆಜ್ಜೆ ಯಾವ ರೀತಿ ಪ್ರತಿಕ್ರಿಯೆಗಳನ್ನು ಸಮಾಜದಲ್ಲಿ ಅಥವಾ ಯಾವ ರೀತಿ ಇದನ್ನು ಬ ಬರ್ಬೋದು ಅಂತ ಅಂದ್ಕೊಳ್ತೀರಿ ನೀವು?
ಯಾಕಂದರೆ ಗಂಡು ಹೆಣ್ಣಿನ ಸಮಾಗಮ ಅಂತ ಬರುವಾಗ ಬರೀ ದೈಹಿಕವಾದ್ದಲ್ಲ, ಅದು ಮಾನಸಿಕವಾಗೂ ಅದು ಅಲ್ಲಿ ಕೂಡಿರಬೇಕು. ಅದೆಲ್ಲ ಕೂಡಿದಾಗಲೇ ಆ ದೈಹಿಕವಾದ ಸಂಬಂಧಕ್ಕೂ ಇನ್ನೂ ಹೆಚ್ಚಿನ it will have more depth. ತುಂಬ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಇದೇನೋ ಮೂವತ್ತು ಲಕ್ಷ ಆಗುತ್ತೆ, ನಲ್ವತ್ತು ಲಕ್ಷ ಆಗುತ್ತೆ ಅನ್ನುವಂಥ ತಪ್ಪು ಕಲ್ಪನೆಗಳಿದೆ.
ಹಾಂ,
ಅಷ್ಟೊಂದಾಗಲ್ಲ. ಆ್ಯಂಡ್ ಎಂಬ್ರಿಯೋ ಟೆಸ್ಟ್ ಮಾಡ್ತೀವಲ್ಲ, ಕ್ವಾಲಿಟಿ that is expensive. Good.
ಬದುಕು ಒಂದು ರೀತಿಯ ಇದು ಡೆಡ್ ಎಂಡಾ ಹೇಗೆ? ಈಗ ನಿಮ್ಮ ಸಂದರ್ಶನ ಬರ್ತಾ ಇರುವ ಹೊತ್ತಿನಲ್ಲಿ ಈ ಒಂದು ರೀತಿಯ ಮದುವೆ ಅಥವಾ ಈ ಸಮಾಜ ಅಥವಾ ಗಂಡು ಮಕ್ಕಳೇ ಬೇಕಾಗಿಲ್ಲ, ನಾವು ಸ್ವತಂತ್ರವಾಗಿ ಬದುಕ್ತೇವೆ, ಸ್ವತಂತ್ರವಾಗಿ ತಾಯಿ ಆಗ್ತೇವೆ, ಈ ಥರದ ಒಂದು ಪರಂಪರೆಗೆ ಏನಾದರೂ ಇದು ನಾಂದಿ ಹಾಡ್ತಾ ಇದೆಯಾ, ಅದರ ಅಂಬಾಸಡರ್ ಆಗ್ತಾ ಇದ್ದಾರಾ, ಈ ಥರದ ಪ್ರಶ್ನೆಗಳು ಬರ್ತಾ ಇದೆ.
ಹ್ಞೂ <laughs> ಪ್ರಶ್ನೆಗಳು ಹೌದು.
ಅದಕ್ಕೆ ಹೌದೌದು ಹೌದು.
ಪ್ರೀತಿನೂ ಹೇಳಿದ್ಲಲ್ಲ, ಒಂಥರ ಆಗ್ಬಿಟ್ಟಿದೆ ಕಣೆ ಎಲ್ಲರಿಗೂ, ಗಂಡ ಆಲ್ ಮೆನ್ are feeling ಧಿಕ್ಕರಿಸೋ ಅಂಥದ್ದು ಏನಾದ್ರು ಆಗ್ತದೆ
ಹಾಂ, ಅಂದರೆ ಗಂಡಸು ಸಮಾಜವನ್ನೇ ಧಿಕ್ಕರಿಸಿ ಒಂದು ರೀತಿಯ ಫೆಮಿನಿಸಮ್ಮಿನ ಒಂದು ಹೊಸ ಹೆಜ್ಜೆಯೋ ಇದು.
ಅಲ್ಲ. ಆಲ್ಸೋ ಟು ಸ್ಟಾರ್ಟ್ ವಿತ್, ಗಂಡಿನ ಅಂಶ ಇಲ್ಲದೆ ನಾನು ಹೆಂಗೆ
ಆಗಲೇ ಇಲ್ವಲ್ಲ, ಆಗ್ಲಿಕ್ಕೆ ಸಾಧ್ಯವೇ ಇಲ್ವಲ್ಲ, ದೈಹಿಕವಾಗಿ ಇಲ್ಲದೆ ಇರ್ಬೋದು ಅಷ್ಟೇ.
ಹೆಸರು ಮಾತ್ರ ನಾನು ಕೊಡ್ತಾ ಇಲ್ಲ, ದೈಹಿಕವಾಗಿಲ್ಲ ಅಷ್ಟೇ ಬಿಟ್ಟರೆ, ಬಟ್ it's also man ಇದೆ.
ಹೌದು ಹೌದು,
ಮತ್ತು ಗಂಡು ಹೆಣ್ಣು ಇಲ್ಲ ಅಂದರೆ ಕ್ರೋಮೋಸೋಮ್ ಹೆಂಗೆ ಡೆವಲಪ್ ಮಾಡೋದು?
ಹೇಗಾಗತ್ತೆ?
ಬರೀ ಎಕ್ಸ್ ಎಕ್ಸ್ ಇಟ್ಕೊಂಡ್ಲ, ವೈ ವೈ ಇಟ್ಕೊಂಡ್ಲ, ಆಮೇಲೆ it should be X Y equal divide ಆಗಿರಬೇಕು, ಅದು ಇಷ್ಟೇ ಇದರಲ್ಲಿ.
ಕೊನೆಗೂ ಕೊನೆಗೂ ಪ್ರಕೃತಿ ಪುರುಷನ ಸಮಾಗಮವೇ ಅದು.
ಹೌದು, ಇದು ನೀವು ಹೊರಗಿಂದ ನೋಡುವಾಗ ಆ ಥರ ಕಾಣಿಸ್ತಾ ಇರ್ಬೋದು ಅಷ್ಟೇ, ಓ ಇವಳೇನು ಯಾರು ಬೇಡ ಅಂತಿದ್ದಾಳೆ ಅಂತ.
ಕಾಣಿಸ್ತದೆ
I have not I have not said that ಯಾರು ಬೇಡ ಅಂತ ನಾನು ಹೇಳಲಿಲ್ಲ, ಅಲ್ಲೂ ಅಲ್ಲ.
ಅಲ್ವೇ ಅಲ್ಲ?
ಮತ್ತು ಅದಿಲ್ಲದೆ ಡೆವಲಪ್ಪೇ ಆಗಲ್ಲ. ಹೇಗೆ ಡೆವಲಪ್ ಮಾಡ್ತೀರಾ ನೀವು ಒಂದು ಮಗುನ? ಮತ್ತು ಇನ್ನೊಂದು ಮಜಾ ಇತ್ತು ಗಣಪತಿಯವರು, ತುಂಬ ಜನ ಕೇಳಿದ್ರು, ನಿನ್ನೆ ಒಬ್ಬರು ಕೇಳಿದ್ರಪ್ಪ, she said ವಂಶೋದ್ಧಾರಕರಾಗಲ್ವಂತೆ ಈ ಥರ I V F ಅಲ್ಲಿ ಮಾಡ್ಕೊಂಡವರು ಅಂತ.
ಅದು ಹೇಗೆ ಅದು?
ಅದೇ, this is a normal child. ಕೃತಕ ಗರ್ಭಧಾ ಗರ್ಭಧಾರಣೆ ಅಷ್ಟೇ ಇದು.
ಅಷ್ಟೇ
ಗರ್ಭಧಾರಣೆ ಮಾತ್ರ ಕೃತಕವಾಗಿ ಆಗ್ತಾ ಇರೋದು.
ಅಷ್ಟೇ ಅಷ್ಟೇ ಅಷ್ಟೇ.
ಅಂದರೆ ನಾವು ನೋಡುವಂತಹ ಶೃಂಗಾರ ರಸದಲ್ಲಿ ನೋಡುವಂತಹ ಸಂಭೋಗ ಮಾರ್ಗದಲ್ಲಿ ನನ್ನ ಗರ್ಭಧಾರಣೆ ಆಗ್ತಾ ಇಲ್ಲ.
ಅದೊಂದು ಹಾಂ ಆಗಲಿಲ್ಲ ಅಷ್ಟೇ ಅಷ್ಟೇ, ದೈಹಿಕವಾಗಿ ಅಲ್ಲ.
ಹ್ಞೂ ದೈಹಿಕವಾಗಲ್ಲ, ನನಗೆ ಕೃತಕವಾಗಿ ಗರ್ಭಧಾರಣೆಯನ್ನು
ಅಂದರೆ ಒಂದು ಸ್ಟೆಪ್ ಮುಂದೆ ಹೋಗ್ತಿದ್ದೀರಿ ನೀವು ಅಷ್ಟೇ.
ಹಾಂ ಹ್ಞೂ ಪ್ರಕ್ರಿಯೆಯಲ್ಲಿ
ಧಾರಣೆಯಲ್ಲಿ, ಆ ಪ್ರಕ್ರಿಯೆಯಲ್ಲಿ ಒಂದು ಸ್ಟೆಪ್ಪನ್ನು ಜಂಪ್ ಮಾಡ್ತಾ ಇದ್ದೀರಿ
ಹಾಂ ಕರೆಕ್ಟ್ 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 correct correct correct
ಅಲ್ವಾ? ಅಂದರೆ ಗಂಡು ಹೆಣ್ಣಿನ ಸಮಾಗಮ ದೈಹಿಕದ ಆ ಒಂದು ಹೆಜ್ಜೆಯನ್ನು ಜಂಪ್ ಮಾಡ್ತಾ ಇದ್ದೀರಿ ಅಷ್ಟೆ.
correct ಹೌದು. ಯಾಕಂದರೆ ಗಂಡು ಹೆಣ್ಣಿನ ಸಮಾಗಮ ಅಂತ ಬರುವಾಗ ಬರೀ ದೈಹಿಕವಾದ್ದಲ್ಲ, ಅದು ಮಾನಸಿಕವಾಗೂ ಅದು ಅಲ್ಲಿ ಕೂಡಿರಬೇಕು. ಅದೆಲ್ಲ ಕೂಡಿದಾಗಲೇ ಆ ದೈಹಿಕವಾದ ಸಂಬಂಧಕ್ಕೂ ಇನ್ನೂ ಹೆಚ್ಚಿನ ಒಂದು ಅರ್ಥ, I don't know meaning or it will have more depth ಅಂತ ಅನಿಸುತ್ತೆ.
ಹೌದೌದು ಹೌದು ಹೌದು.
ಸೊ ಗರ್ಭಧಾರಣೆ ಮಾತ್ರ ಕೃತಕ, ಮತ್ತೆಲ್ಲ ಮಗು ನಿಜವಾದ್ದೆ. ನಾನು ಹೇಳಿದೆ ಅದು ರೋಬೋ ಆಗಿ ಬರಲ್ಲ ಅಥವಾ ಎ ಐ ಜನರೇಟೆಡ್ ಅಲ್ಲ, nothing, it is all natural. ನನ್ನ ಎಲ್ಲ ಹೆಣ್ಣಿನ ಗರ್ಭದಲ್ಲಿ ಏನು ಪ್ರಕ್ರಿಯೆ, ಅವಳ ಅವಳ ಇದರೊಳಗಡೆ ಅವಳು ಗರ್ಭಿಣಿಯಾದಾಗ ಅವಳಿಗೆ ಏನೆಲ್ಲ ಆಗ್ತಾ ಇರುತ್ತೋ, ಯಾವ್ಯಾವ ಪ್ರಕ್ರಿಯೆಗಳಾಗ್ತಾ ಇರುತ್ತೋ, ಆಮೇಲೆ ಏನೇನು ಬದಲಾವಣೆಗಳಾಗ್ತಾ ಇರುತ್ತೆ, ಕೆಮಿಕಲ್ ಚೇಂಜಸ್, ಎಸ್ ಎಮೋಷ್ನಲಿ, ಆಮೇಲೆ ಹಾರ್ಮೋನಲ್ಲಿ ಏನೇನೆಲ್ಲ ಆಗುತ್ತೋ everything I am going through the same thing.
ನೀವು ಎಮೋಷನಲ್ಲಿ ಫೀಲ್ ಮಾಡ್ತಾ ಇದ್ದೀರಾ?
And specially ಇನ್ನೊಂದು ಏನು ಮಾಡಿಬಿಡ್ತಾರೆ ಅಂದರೆ, ನಮ್ಗೆ ಹಾರ್ಮೋನಲ್ಲಿ ಅಷ್ಟು ಇಂಡ್ಯೂಸ್ ಇಂಡ್ಯೂಸ್ ಮಾಡಿರ್ತಾರೆ. ಅಂದರೆ ಒಂದು ಗರ್ ಗರ್ಭಿಣಿ ಆಗಲಿಕ್ಕೆ ಗರ್ಭಿಣಿ ಮಹಿಳೆಯಲ್ಲಿ ಏನೇನೆಲ್ಲ ಅವಳ ದೈಹಿಕ ಬದಲಾವಣೆಗಳಾಗತ್ತೆ, they have to bring that changes in in me also.
ಬದಲಾವಣೆ ಆಗಬೇಕು. ಹಾಂ, ಅದನ್ನು ತಂದೆ ಮಾಡೋದು ಅವರು.
ಅದನ್ನು ತಂದೆ ಮಾಡೋದು. That is why it's a process.
ಈಗ ಆಸ್ಪತ್ರೆಗೆ ಹೋದ್ಕೊಳ್ಳೋದೇ Next day ಮಾಡೋ ಪ್ರಕ್ರಿಯೆ ಅಲ್ಲ.
ಹಾಂ ಹಾಂ ಇಲ್ಲ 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 it is a process it is a process that can take time for at least ಒಂದು ಆರು ತಿಂಗಳು ತೊಗೊಳ್ಬಹುದು ಅಥವಾ ಏಳು ತಿಂಗಳು ತೊಗೊಳ್ಬಹುದು, depending on your health and your ನಿಮ್ಮ ಬಾಡಿ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ, ಮತ್ತು ನಿಮ್ಮ ಬಾಡಿಯಲ್ಲಿ ಏನೇನು ಸಿದ್ಧತೆಗಳಿದೆ, is the body is ready for it, coping up with the whole thing
ಇಷ್ಟು ಮಾಡಿಯೂ ಕೊನೆಗೂ ಫೇಲಿಯರ್ ಆದ್ದು ಇರ್ಬೋದು,
ಇರಬಹುದು. ಎಸ್,
ಹಾಗೇ ಆಗುತ್ತೆ ಅನ್ನುವಂಥ.
ಅವ್ರು ಹೇಳಲ್ಲ, ಬಟ್ ನಾವು nowadays they much sure about it than earlier days I think. ಮಲ್ ಮತ್ತು ಇದರಲ್ಲಿ ಇದು ಒಂದೇ ಅಲ್ಲ, ನನ್ನ ವಿಷಯದಲ್ಲಿ ಗಣಪತಿ ಅವರೇ, see embryo is developed outside and then it has been inseminated, ಆಯಿತಾ. But normally when they have partner, ಅಕಸ್ಮಾತ್ woman is not healthy enough, fertile ಇಲ್ಲ ಅಂತ ಹೇಳಿದ್ರೆ, if a mail partner, ಅವರ ಗಂಡನಾಗಿರ್ಬೋದು, partner, whoever, friend, whatever it is, male ಪಾರ್ಟ್ನರ್ದೇ they can induce and straight away to her womb. That is ಬೇರೆ ಬೇರೆ ಟೆಕ್ನಿಕಲ್ ಟರ್ಮ್ಸ್ ಇದೆ, ನಂಗೆ ಆ ಟರ್ಮ್ಸ್ ಎಲ್ಲ ಗೊತ್ತಿಲ್ಲ.
ಗೊತ್ತಾಯಿತು ಗೊತ್ತಾಯಿತು ಅದರಲ್ಲಿ ನಮ್ಮ ಹೌದು.
ಹಾಂ, ಹಾಂ, ನನ್ನ ಕೇಸಲ್ಲಿ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, it was it is developed outside embryo and embryo is inserted.
ಮತ್ತು ಅದು ಅದನ್ನು ಅಗತ್ಯವೂ ಇಲ್ಲ.
Inseminate ಮಾಡಿರೋದು embryo. So out of six embryos and charges are about, ಹೆಂಗೆ ಚಾರ್ಜ್ ಮಾಡ್ತಾರಂತ ಹೇಳಿದ್ರೆ, each embryo will cost you so much ಅಂತ
ಹ್ಞೂ ಈಗ ಸುಮಾರು ಒಂದು ನೀವು ಹೇಳ್ಬೋದಾ? ಅಂದರೆ ಈ ತ ಈ ಥರ ಮಾಡ್ಕೊಳ್ಳುವಾಗ ಒಂದು ಇಷ್ಟು ಖರ್ಚು ಅಥವಾ ಇಷ್ಟು ಕಾಸ್ಟು.
ಹೇಳ್ಬೋದು. ಹೌದು, ಹಾಂ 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 ಹೇಳ್ಬೋದು ಹೇಳ್ಬೋದು. ನನಗೆ ಇರೋದೇ ಎಲ್ಲದು ಖಾಸಗಿ ಇದ್ರ ವ್ಯವಸ್ಥೆಗಳೇ ಇರೋದು.
ಹಾಂ
ಆ್ಯಂಡ್ ತುಂಬ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಇದೇನೋ ಮೂವತ್ತು ಲಕ್ಷ ಆಗುತ್ತೆ, ನಲ್ವತ್ತು ಲಕ್ಷ ಆಗುತ್ತೆ ಅನ್ನುವಂಥ ತಪ್ಪು ಕಲ್ಪನೆಗಳಿದೆ.
ಹಾಂ
ಅಷ್ಟೊಂದಾಗಲ್ಲ ಅಷ್ಟೊಂದಾಗಲ್ಲ. It will come up to six, ಒಂದು ಆರು ಲಕ್ಷದಿಂದ ಒಂದು ಏಳು ಲಕ್ಷದವರೆಗೆ ನಿಮಗೆ ಖರ್ಚು ಬರುತ್ತೆ. ಅಂದರೆ ಅದರಲ್ಲಿ lot of things are added to it.
ಗೊತ್ತಾಯಿತು.
ಅದರಲ್ಲಿ ಕೌನ್ಸಿಲಿಂಗ್ ಬರುತ್ತೆ, ಮತ್ತಿದೆಲ್ಲ ಬರುತ್ತೆ. But it is mainly about embryo develop ಮಾಡ್ತಾರಲ್ಲ, each embryo will cost you so much ಅಂತ ಇರುತ್ತೆ, ಆಯಿತಾ? ಅದು ಡಿಪೆಂಡ್ ನಿಮ್ಗೆ ಎಷ್ಟು ಎಂಬ್ರಿಯೋ ಹೆಂಗೆ ಅಂತ. ಅವ್ರು ಕೇಳ್ತಾರೆ, ಆರಿದೆ ಮೇಡಮ್, ಆರು ಇಟ್ಕೊಳ್ಳೋದಾ ಅಂತ ಕೇಳ್ತಾರೆ. ಆ್ಯಂಡ್ ಎಂಬ್ರಿಯೋ ಟೆಸ್ಟ್ ಮಾಡ್ತೀವಲ್ಲ, quality, that is expensive. The quality ಟೆಸ್ಟಿಂಗೇನೆ it's around one one and half lakh ಹೆಂಗೆ ಹಾಗೆಲ್ಲ ಇದೆ ಕ್ವಾಲಿಟಿ ಟೆಸ್ಟ್.
ಹ್ಞೂ
ಬಟ್ ಆರು ಎಂಬ್ರಿಯೋ ಡೆವಲಪ್ ಮಾಡಿದ್ರಲ್ಲಿ ನಂದು ನಾಲ್ಕು ಎಂಬ್ರಿಯೋ ಫೇಲ್ ಆಗಿದೆ. ಅವರು ಇನ್ಸೆಮಿನೇಟ್ ಮಾಡಿಲ್ಲ ಹೊರಗಡೆನೆ.
ಓ ಗೊತ್ತಾಯಿತು ಗೊತ್ತಾಯಿತು
ಆ್ಯಂಡ್ ಕ್ರೋಮೋಸೋಮ್ಸ್ ಡೆವಲಪೇ ಆಗಿರಲಿಲ್ಲ ಆರಲ್ಲಿ ನೋಡಿ. And they very particular about the age group. They don't take. ಇವಾಗ ನಾರ್ಮಲಿ ಡೋನರ್ನ ತೊಗೊಳ್ಬೇಕಂದ್ರೆ, ಡೋನರ್ ಹತ್ರ ತೊಗೊಳ್ಬೇಕಂತ ಹೇಳಿದ್ರೆ, they look for age group before thirty. Specially ಇವತ್ತಿನ ಜನ್ರೇಷನಲ್ಲಿ They looking at very ಸ್ವಲ್ಪ ಯಂಗೇ ಇರಬೇಕಂತ ನೋಡ್ತಾರೆ.
ಗೊತ್ತಾಯಿತು ಗೊತ್ತಾಯಿತು.
ಅಷ್ಟು ಎಲ್ಲ ಶ್ಯೂರಿಟಿ ಇದ್ರೂ ಕ್ರೋಮೋಸೋಮ್ ಡೆವಲಪ್ ಆಗಿರಲಿಲ್ಲ ನಾಲ್ಕರದ್ದು.
ಹ್ಞೂ
So we were left two embryos. ಅದು ಒಂದೊಂದು ಸತಿ ಏನಾಗುತ್ತೆ, ಒಂದೇ ಇನ್ಸಿಮಿನೇಟ್ ಮಾಡಿದ್ರು ಮತ್ತೆ ಶ್ಯೂರ್ ಇರಲ್ಲ. ಅಕಸ್ಮಾತ್ ವಿಫಲ ಆಯಿತು, ಅದು ಫೇಲ್ ಆಯಿತು ಅಂದರೆ, ಹಾಂ ಅದಕ್ಕೆ ಹಾಂ ಹಾಂ ಹೌದು.
ಹಾಂ, ಅದರಿಂದ ಟೂ ಅನ್ನ ಅಲ್ವಾ? ಅದಕ್ಕಾಗಿ ಅವಳಿ ಜವಳಿ ಹೇಳೋದು ಆ ಕಾರಣಕ್ಕಾಗಿ ಟ್ವಿನ್ಸ್ ಅಂತ ಹೇಳೋದು.
ಫರಾ ಖಾನ್ ಅವರು ಮತ್ತು ಇವರು ಸರೋಜ್ ಖಾನಿಗೆ ಟ್ರಿಪ್ಲೆಟ್ಸು, ಮೂರು ಮೂರು ಮಕ್ಕಳು ಆಗಿಬಿಟ್ರು ಅವ್ರಿಗೆ.
ಹ್ಞೂ ಕರೆಕ್ಟು.
ಮೋಸ್ಟ್ಲಿ ಅವ್ರಿಗೆ ಮೂರು ಇದಾಗಿತ್ತು, ಹೆಲ್ದಿ ಡೆವಲಪ್ ಆಗಿತ್ತು ಅನಿಸುತ್ತೆ.
ಹೌದು, ಎಲ್ಲಾದರೂ ಸಹ ಹೆಚ್ಚು ಕಮ್ಮಿ ಆಗಬೇಕು. ಹಾಂ,
ಮೂರೂ ಇನ್ಸ್ ಇನ್ಸರ್ಟ್ ಮಾಡಿಬಿಟ್ಟಿಯಾರ ಅವ್ರಿಗೆ. ಕಷ್ಟ.
ಭವಿಷ್ಯದಲ್ಲಿ ನೀವು ಹಾಕಿದ ಈ ಹೆಜ್ಜೆ ಯಾವ ರೀತಿ ಪ್ರತಿಕ್ರಿಯೆಗಳನ್ನು ಸಮಾಜದಲ್ಲಿ ಅಥವಾ ಯಾವ ರೀತಿ ಇದನ್ನು ಬ ಬರ್ಬೋದು ಅಂತ ಅಂದ್ಕೊಳ್ತೀರಿ ನೀವು?
ನನಗನ್ಸೋದು ಭವಿಷ್ಯದಲ್ಲಿ ಹೆಣ್ಮಕ್ಳಿಗೆ ಇನ್ಸೆಕ್ಯೂರಿಟಿ ಕಾಡೋದು ಅದು ನಮ್ಮ ಸಹಜ ಗುಣ ಅಲ್ಲ, ಕಾಡೇ ಕಾಡುತ್ತೆ. ಎಷ್ಟೋ ಜನ ಡೈವೋರ್ಸ್ ಆಗಿರೋ ಮಹಿಳೆಯರು, ಆಮೇಲೆ ಎಷ್ಟೋ ಜನ ಮದುವೆ ಆಗಬೇಕಂತ ಮತ್ತೆ ಅಂದ್ಕೊಳ್ಳಲ್ಲ, ಅಥವಾ ಮದುವೆಗೆ ಅವ್ರಿಗೆ ಅವಕಾಶನೂ ಮಾ ಆಗಲ್ಲ ಎಷ್ಟೋ ಸತಿ.
ಹೌದು,
ಆಮೇಲೆ ಗಂಡನನ್ನು ಕಳ್ಕೊಂಡಿರೋರು, ಅವರಿಗೂ ಸಹ ಗಂಡು ಸಿಗಲ್ಲ. ಸಿಕ್ಕರೂ ಸಹ ಅದು ಏನಾಗುತ್ತಂದರೆ not by choice.
ಅನಿವಾರ್ಯತೆಯಲ್ಲಿ ಒಂದು ಇದು ಮಾಡ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲ ಇರುವಾಗ I think this is a very good opportunity for all women. ಅಂದರೆ ಇದಕ್ಕೆ ಇದಿದೆ ಅಂತ ಹೇಳ್ಬಿಟ್ಟು ನಾವು ಮದುವೆನೇ ಆಗಲ್ಲ ಅಂತ ಹೇಳೋದು ಆ ಥರದ್ದಲ್ಲ ಇದು. No no it's not that. ಇದೂ ಇದೆ,
ಆಪ್ಷನ್
ಆಪ್ಷನ್ ಇದೆ. ನೀವು ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೆ.
ಅವಶ್ಯಕತೆ ಇಲ್ಲ. ಏನಾದರೂ ಆಗಬಾರದಾದರೆ, ದುರಂತ ಆದರೆ, ಅಸಹಾಯಕತೆ ನಿಮ್ಮನ್ನು ಆವರಿಸಿದರೆ ನೀವು ಈ ಈ ದಾರಿಯ ಬದಲು ಈ ದಾರಿ ಯೋಚನೆ ಮಾಡಬೇಕು.
ಹಾಂ ಹಾಂ ಅಸ ಹಾಂ ಹಾಂ ಇದನ್ನು ಯೋಚನೆ ಮಾಡಬಹುದು. ನೀವು ಯಾವತ್ತೂ ಏಕಾಂಗಿಯಾಗಿ ಹೌದಪ್ಪ ನನಗೆ ಯಾರೂ ದಿಕ್ಕು ದೆಸೆನೇ ಇಲ್ಲ ಅಂತ ಒಂದು ಬದುಕು ಒಂದು ಪ್ರಮೇಯ ನಿಮಗಿಲ್ಲ ಅನ್ನೋದನ್ನು I think science and ಕಾನೂನು ಎರಡು ಸಾರಿ ಸಾರಿ ಹೇಳ್ತಿದೆ. It is about us. ನಾವು ಈಗ ಎಷ್ಟು ನಾಲ್ಕು ಸಾವಿರ ಗೌರ್ಮೆಂಟ್ ಶಾಲೆ ಉಂಟು, ಎಷ್ಟು ಮಕ್ಕಳನ್ನ ಕಳಿಸ್ತಾ ಇದ್ದೀವಿ?
ಹೌದು
So we have facility, facility ಇದೆ, ಅದನ್ನು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬಟ್ ನೀವು ಹೇಳ್ದಾಗೆ ಆ ಕ್ವಾಲಿಟಿ ಆಫ್ ಡೋನರ್ ಸ್ಪರ್ಮ್ ಇರಬಹುದು, ಇದೆಲ್ಲ ಅದರ ಕ್ವಾಲಿಟಿಯನ್ನು ಡೌಟ್ ಪಡೋ ಅವಶ್ಯಕತೆ ಇವಾಗಿಲ್ಲ ಅಂತ ಕಾಣುತ್ತೆ ನನಗೆ.
ಹೌದು, ಅವರು ಆಲ್ಮೋಸ್ಟ್ ಅದನ್ನು ಪಕ್ಕ ಮಾಡಿರ್ತಾರೆ.
ಹಾಂ, ಪಕ್ಕ ಮಾಡಿರ್ತಾರೆ.
ಹ್ಞೂ
ಯಾಕಂದರೆ ಈಗ ಸರ್ಕಾರದವರಿಗೆ ಇದು ತುಂಬ ಜಾ ತುಂಬ ಜಾಸ್ತಿ ಇದೆ ನಿಯಮ ನಿಯಮಾವಳಿಗಳಲ್ಲಿ ಅವರು ತುಂಬ ಬರ್ತಾರೆ ಈಗ. And surrogacy also it is not so easy. ಮುಂಚೆ ಅವರೆಲ್ಲ ಎಲ್ಲರೂ they opted for surrogacy, anybody could go for it, ಹಾಗೆಲ್ಲ ಆಗ್ತಾಯಿತ್ತು.
ಹೌದು ಹೌದು. ಹ್ಞೂ
It now it is lot of restrictions on that. ಆಮೇಲೆ ನಮ್ಮ ಹತ್ರನೂ ತುಂಬ ಡಾಕ್ಯುಮೆಂಟ್ಸ್ ಸೈನ್ ಮಾಡ್ಕೊಂಡಿರ್ತಾರೆ ಎಲ್ಲದಕ್ಕೂ. ಸೊ I think ಅಷ್ಟೊಂದು ಭಯದಲ್ಲಿ ಅಥವಾ ಅಷ್ಟೊಂದೊಂದು ಮಡಿಯಲ್ಲಿ ಒಂದು ಇಂಟಿ ಇಂಡಿಸಿಸಿವ್ ಆಗಿ ಹೇಗೋ ಏನೋ ಏನಾಗುತ್ತೋ ಏನೋ ಅಂತ ಹೋಗೋ ಅಗತ್ಯ ಇಲ್ಲ.
ಮಡಿಯಲ್ಲಿ
You can be very confident while going to a doctor. And as I said, ಇವಾಗ ಮುಂಚೆ ಯಾವ ಈ ದೊಡ್ಡ ದೊಡ್ಡ ಲೇಬಲ್ಸ್ ಇರಲಿಲ್ಲ ಮುಂಚೆ. I V F centre ಅಂತ ಹೇಳಿದ್ರೆ ಏನೋ ಒಂಥರ ಬೇರೆ ಥರ ಕಾಣಿಸ್ತಾ ಇತ್ತು ಅದು ಮುಂಚೆ. It would look more
correct.
shady ಇದ್ರ ಥರ ಕಾಣಿಸ್ತಾ ಇತ್ತು ಅದು.
ಹೌದು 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 ಹೌದು.
ಅದಕ್ಕೊಂದು ಸರಿಯಾದ ರೀತಿಯಲ್ಲಿ
ಅಂದರೆ ಒಂದು ಒಂದು ಸಮಾಜದ ಅಕ್ಸೆಪ್ಟೆನ್ಸ್ ಇರಲಿಲ್ಲ ಅದಕ್ಕೆ,
ಸಮಾಜದ್ದು ಇರಲಿಲ್ಲ ಮೋಸ್ಟ್ಲಿ. ಅದೇ ಈ ಥರದ ಸರ್ಕಾರದಲ್ಲಿ ನಮಗೆ ಲೀಗಲ್ ಲೀಗ್ಯಾಲಿಟಿಯಲ್ಲೂ ಅದು ಇರಲಿಲ್ಲ.
ಆ ವ್ಯವಸ್ಥೆಯು ಹಾಂ ಇರಲಿಲ್ಲ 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 ಕದ್ದು ಮುಚ್ಚು ಮಾಡುವ ಪರಿಸ್ಥಿತಿ.
ಹಾಂ, ಆ ಥರ ಇತ್ತು. ಆಮೇಲೆ ಆ ಕ್ಲಿನಿಕ್ಸು ಎಲ್ಲ ಇವೊಂಥರ ಕೆಲವು ಕಡೆ ಎಲ್ಲ ಬರ್ದಿತ್ತಾರಲ್ಲ,
ಹೌದು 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 ಹೌದು
ಆ ಥರದೊಂದು ಶೇಡಿ ಜಾಗದಲ್ಲಿ ಕ್ಲಿನಿಕ್ಸ್ ಇರ್ತಾ ಇತ್ತು.
ಹೌದು ಹೌದು ಹೌದು. ಹೆದ್ದಾರಿಯಲ್ಲಿ ಇರ್ತಿರ್ಲಿಲ್ಲ.
ಹಾಂ, ಇರ್ತಾ ಇರಲಿಲ್ಲ. ಮೇನ್ ರೋಡಲ್ಲಿ ಒಂದು ಎಸ್ಟಾಬ್ಲಿಷ್ಮೆಂಟ್ ಇರ್ತಾ ಇರಲಿಲ್ಲ. So today that establishment is already showcasing ಅಲ್ಲಿ ಸಮಾಜ ಬದಲಾವಣೆ ಆಗಿದೆ ಅನ್ನೋದನ್ನು ಆ ಎಸ್ಟಾಬ್ಲಿಷ್ಮೆಂಟೇ ತೋರಿಸ್ತಾ ಇದೆ.
ಹೌದು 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 ಹೌದು
ಹದಿನೈದು ವರ್ಷಗಳ ಹಿಂದೆ ಆ ಎಸ್ಟಾಬ್ಲಿಷ್ಮೆಂಟ್ ಇರಲಿಲ್ಲ. ಯಾವುದೋ ಒಂದು ಸಣ್ಣ ಶಟರ್ ಹಾಕ್ಕೊಂಡಿರೋ ಒಂದು ಕ್ಲಿನಿಕ್ಗಳು, ಅದೇ ಒಂದು ಇಬ್ಬರು ಮೂರು ಜನ ಅರೆಸ್ಟ್ ಆದವರು, ಈ ಥರದಿತ್ತೇ ವಿನಃ it it is not a major establishment.
ಹೌದು
But ಈಗ it is an establishment already.
Correct.
ಸರ್ಕಾರದಿಂದ ಒಂದು ಈ ಥರದೊಂದು ಎಸ್ಟಾಬ್ಲಿಷ್ ಆದರೂ ಸಹ ತುಂಬ ಒಳ್ಳೆಯದಾಗತ್ತೆ. ಯಾಕಂದರೆ ಎಲ್ಲರಿಗೂ ಆರೇಳು ಲಕ್ಷ ಆಗಲಿ, ಹತ್ತು ಲಕ್ಷ ಆಗಲಿ, ಹದಿನೈದು ಲಕ್ಷ ಆಗಲಿ,
ಒಂದು ಒಂದು ಅದಕ್ಕೆ ಏನಾದರೂ ಒಂದು ಸಬ್ಸಿಡೈಸ್ಡ್ ಆ ಥರದ್ದು ಏನಾದರೂ
ಹಾಂ, ಅಥವಾ ಆ ಥರದೊಂದು ಪ್ರೋಗ್ರಾಮ್ ಆದರೂ ಮಾಡಬೇಕು ಅವರು, ಸ್ಕೀಮ್ ಆದರೂ ಮಾಡಬೇಕು.
ಪ್ರೋಗ್ರಾಮ್ ಮಾಡಿ.
ಇಲ್ಲದಿದ್ದರೆ they should come up with one centre at least.
ಹೌದು
ಬೆಂಗಳೂರಲ್ಲಿ ಒಂದು ಮಾಡಿ ಲ್ಯಾಬ್, ಹೆಂಗಾದ್ರೂ ಮೆಟರ್ನಿಟಿ ಹಾಸ್ಪಿಟಲ್ ಉಂಟು, ಗೈನಿಕಾಲಜಿಸ್ಟ್ ನಮ್ಮ ಹತ್ರ ಇದ್ದಾರೆ, ಪೀಡಿಯಾಟ್ರಿಷಿಯನ್ ಇದ್ದಾರೆ, ಸರ್ಜಿಕಲ್ ಯೂನಿಟ್ ಇದೆ, ಪೀಡಿಯಾಟ್ರಿಕ್ ಎಲ್ಲದೂ ಇದೆ. They only have to add this infrastructure.
ಹೌದು ಹೌದು,
ಅದಕ್ಕೆ ಏನು ಬೇಕೋ ಅದು ಪೂರ್ತಿ ಇದೆ ನಮ್ಮ ಹತ್ರ, ಏನು ಹೊಸದಾಗಿ ಸ್ಥಾಪನೆ ಮಾಡೋ ಅಗತ್ಯ ಇಲ್ಲ. And it's brilliant establishment what we have. Government hospitals ತುಂಬ ಚೆನ್ನಾಗಿದೆ. ಅದಕ್ಕೆ ಇನ್ನೊಂಚೂರು ಇದನ್ನೊಂದು ಇವತ್ತಿನ ಇವತ್ತಿನ ಇನ್ನು ಮುಂದೆ ಬರೋ ಪೀಳಿಗೆಗೆ ಎಲ್ಲರಿಗೂ ಒಂಥರ ಇದು this is going to be something, right?
Correct.
And it should be part of us.
ತಾಯ್ತನದ ಅನುಭವ, ಅನುಭೂತಿ ಹೇಗಿದೆ? ಮಗು ಹೊಟ್ಟೆ ಒಳಗೆ ಬೆಳೀತಾ ಇರುವಾಗ ನಿಮ್ಮ ನಿಮ್ಮ ನಿಮಗೆ ಒಂದು ಆ ಫೀಲಿಂಗ್ಸ್ ಇರಬೇಕಲ್ಲ.
ಚೆನ್ನಾಗಿ ಅನ್ನಿಸ್ತಾ ಇದೆ. ಅದು ಒಂಥರ ಅದೇ ಎಲ್ಲದೂ ಗೊತ್ತಾಗ್ತಾ ಇದೆ. And I'm becoming too emotional. ಮೊನ್ನೆ ಕಭಿ ಖುಷಿ ಕಭಿ ಗಮ್ ನೋಡ್ತಾ ಇದ್ದೆ ಫೋನಲ್ಲಿ, ಅಳ್ತಿದ್ದು ಆತಿದ್ದು, ಇಲ್ಲಿ ಅಳ್ದ ಅಷ್ಟೊಂದು ಅಳು ಬರ್ತಿರ್ಲಿಲ್ಲ. ಈಗ ಯಾರಾದರೂ ಆ ಥರ ಅಳು ಬರ್ತಾ ಇರತ್ತಂದರೆ really that that's what a woman is ಅಲ್ವಾ?
ಮಕ್ಕಳ ಬಗ್ಗೆ ಏನು ಭವಿಷ್ಯ ಯೋಚನೆ ಮಾಡ್ತಾ ಇದ್ದೀರಿ?
ಹೀಗೇ ಬೆಳಿಬೇಕು, ಹಾಗೇ ಇರಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಇಲ್ಲಿ ಏನಿದೆ ನನ್ನ ನೆಲದಲ್ಲೇ, ಅವ್ರಿಗೇನು ಸಿಗ್ತಾ ಇದೆ ಅದ್ರ ಜೊತೆ ಬಾಳಿ ಬದುಕಬೇಕು ಅನ್ನೋದಿದೆ ನನಗೆ. ಪಲಾಯನ ಥರದ್ದು ಜೀವನ ಮಾಡೋ ಅವಶ್ಯಕತೆ ಇಲ್ಲ. Even they should not run away, they should accept ಅವರ ಎಕ್ಸಿಸ್ಟೆನ್ಸ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಾಳೆ ಅದರಿಂದ ಆಗುವಂತಹ ಏನೋ ಒಂದು ಪರಿಣಾಮಗಳಿಂದ ಅವರ ವ್ಯಕ್ತಿತ್ವ ಬದಲಾಗಬಾರ್ದು.
ಆಗಬಾರ್ದು.
ಅಷ್ಟರ ಮಟ್ಟಿಗೆ ಬೆಳೆದ್ರೆ I think I'm good.
ಬದುಕು ಒಂದು ರೀತಿಯ ಇದು ಡೆಡ್ ಎಂಡ ಹೇಗೆ? ನಿಮ್ಮ ಭಾವನಾತ್ಮಕವಾಗಿ ಕೇಳೋದು ನಾನು.
No, it is a beginning ಅಲ್ವಾ ನನಗೆ?
ಬಿಗಿನಿಂಗು, ಮಕ್ಕಳ ದೃಷ್ಟಿಯಿಂದ ಬಿಗಿನಿಂಗು, ಸಾಂಗತ್ಯ ದೃಷ್ಟಿಯಿಂದ
ಎಸ್, ಸಾಂಗತ್ಯ ದೃಷ್ಟಿಲೂ ಅದೇ.
ಗೊತ್ತಿಲ್ಲ.
It is nothing to with this, but ನನ್ನ ಇಷ್ಟು ವರ್ಷ ಮತ್ತು ಇಷ್ಟು ಈಗಿನ ಇದು ನೋಡಿದ್ರೆ I feel looks like I am more satisfied with this.
ಹಾಂ ಹಾಂ ಅದೇ ಅದಕ್ಕಾಗಿ ಕೇಳಿದ್ದು.
I am more satisfied, yes,
ಹಾಂ, ನಿಮ್ಮ ಎಲ್ಲವನ್ನೂ ಬಹುಶಃ ಅಲ್ಲಿ ಧಾರೆ ಎರೆಯುವ ಕಾಲ ಈಗ ಬಂದಿದೆ ಅಂತ ಅನಿಸ್ತದೆ.
I am more satisfied. And maybe ಅದೇ ನಾನು ಹೇಳಿದ್ನಲ್ಲ, ತರ್ಟಿ ಫೈವ್ ಇಂದ ಈ ಕಡೆ, ತರ್ಟಿಯಿಂದ ಈ ಕಡೆ ಆ ಆ ಕನ್ಫ್ಯೂಷನ್ಸ್ ನನ್ನಲ್ಲಿ ಇಲ್ಲ ಈಗ. ಆ್ಯಂಡ್ it doesn't ಆ ಆ ಒಂದು ಗ್ರೇಟರ್ ಇದಿಲ್ಲ, ಏನು ನನಗೊಂದು ಸಾಂಗತ್ಯ ಬೇಕು ಅಥವಾ ಮೇಲ್ ಕಂಪ್ಯಾನಿಯನ್ಶಿಪ್ಪಿಂದನೇ ನನ್ನ ಜೀವನಕ್ಕೊಂದು ಪರಿಪೂರ್ಣತೆ ಸಿಗುವ ಸಿಗತ್ತೆ ಅನ್ನೋ ಒಂದು ನಮ್ ನಂಬಿಕೆ ಅಂತಲ್ಲ. Not that I have to go for it. ಅಂದರೆ ಅದು It's not a must must ಬೇಕೇ ಬೇಕು, ಅದಿಲ್ಲದೆ ಆಗೋದೇ ಇಲ್ಲ ನನಗೆ.
ಹೌದು.
ಹಾಗೆ ಅಂದರೆ if it is not a male companionship, ಹಂಗೆ ನಂದು ಏನೋ ಒಂದು ಜೀವನದಲ್ಲಿ ನಂಗೆ ಅರ್ಥನೇ ಇಲ್ಲ, ಏನೋ ಕಳ್ಕೊಂಡಿದ್ದೀನಿ, ನೋ ಸಟ್, ಆ ಥರದ್ದು ಯಾವುದೂ ಇಲ್ಲ.
ಹಾಂ,
I think ಸ್ಥಿರತೆಗಿಂತ ನನಗೆ more at peace.
ಆತ್ಮಸಂತೋಷ.
Yes, that is there.
ಅಪ್ಪ ಅಪ್ಪ ಕುಟುಂಬಿಕರೆಲ್ಲದ ಪ್ರತಿಕ್ರಿಯೆ ಹೇಗಿತ್ತು ಇದಕ್ಕೆ?
ಅಪ್ಪ ಅದು
ಅದು ಅಪ್ಪನೇ
<laughs> ಅವತ್ತೊಂದು ಪ್ರಜಾವಾಣಿಯಲ್ಲಿ ಅದು ಅವತ್ತು ವುಮೆನ್ಸ್ ಡೇ ದಿನ ಒಂದು ಫ್ರಂಟ್ ಪೇಜಲ್ಲೇನೋ ಬರೆದಿದ್ರು ಅವತ್ತು ಹೆಣ್ಣಿನ ಬಗ್ಗೆ. ಅದನ್ನು ಅವತ್ತು ನೋಡಿ ಅವ್ರ ಕಣ್ಣಲ್ಲಿ ನೀರು ಹಾಕೋರು. ಎಲ್ಲ ಅವ್ರು ಬರೆದಿರೋ ಆ ಪದ್ಯ ಇದೆಯಲ್ಲ, ಒಂದು ಪೋ ಇದು ಬರ್ದಿದ್ರು ಒಂದು ಪೋ ಹಾಂ ಪ್ರಜಾವಾಣಿಲಿ ಫ್ರಂಟ್ ಪೇಜಲ್ಲಿ ಬಂದಿತ್ತು ನೋಡಿ ಅವತ್ತು ಇದ್ರ ದಿನ, ಮಹಿಳಾ ಮಹಿಳಾ ದಿನಾಚರಣೆ ತನ ದಿನ ಒಂದು ಲೆಟರ್ ಥರ ಮಾಡಿ ಚಂದ ಬರೆದಿರು, ಅಂದರೆ ಡೆಡಿಕೇಟೆಡ್ ಟು ವುಮನ್ ಅಂತ.
ಪೋಯಮ್ಮು. ಹ್ಞೂ, ಹಾಂ ಹಾಂ, ಹೌದೌದು, ಒಂದು ಗದ್ಯ ಕಾವ್ಯ ಥರ. ಹೌದು, ಗದ್ಯ ಕಾವ್ಯ ಥರ ಅದು. ಹೌದು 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 ಹೌದು
ನೋಡು ನಿಂದೇ ಎಲ್ಲ ಬರ್ದಿದ್ದಾರೆ ಇವರು, ನೀನೇ ಅಂತ ಹೇಳಿ ಹೇಳಿದ್ರು. ಸೊ ಅವ್ರು ನನ್ನನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೋ, I have not seen somebody has understood me so much. ನನ್ನಲ್ಲಿರುವಂತಹ ತದ್ವಿರುದ್ಧವಾದಂತಹ ಒಂದು ಎಲ್ಲದು ನನ್ನ ಪ್ರಾಕ್ಟೀಸಸ್ ತದ್ವಿರುದ್ಧ ಅಂದರೆ ನಾನು ತೀರಾ ಒಂಥರ ಎಕ್ಸ್ಟ್ರಾ ಇದಾಗಿ ಔಟ್ಗೋಯಿಂಗ್ ಹಾಗೂ ಅಲ್ಲ ನಾನು. ಬಟ್ ನನ್ನಲ್ಲಿ ಒಂದು ಸಟಲ್ಲಾಗಿ ಒಂದು ತದ್ವಿರುದ್ಧವಾದಂತಹ ಒಂದು ಆ್ಯಕ್ಟಿವಿಟೀಸು ಅಥವಾ ನನ್ನ ಇದರಲ್ಲಿದೆ, ಮೋಸ್ಟ್ಲಿ ನನ್ನ ಕೆಲವು ಡಾನ್ಸ್ ಪ್ರೆಸೆಂಟೇಷನ್ಸಲ್ಲೂ ಇರುತ್ತೆ ನನ್ನ ಇದರಲ್ಲಿ.
ಹೌದು.
I I want to have that conflicts maybe without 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 my knowledge.
ನಿಮ್ಮ Dance ನಿಮ್ಮ ಈ ಮಗುವನ್ನು ಹೊರುವ ಹೆರುವ ಅಥವಾ ಅದನ್ನು ಸಂಭಾಳಿಸುವ ಈ ಪ್ರಕ್ರಿಯೆ ಭಾಳ ಮುಖ್ಯವಾದ ಪಾತ್ರ ವಹಿಸಿರ್ಬೇಕೇನಲ್ವ ನಿಮ್ಮ ಹೆಲ್ದಿ ಅಥವಾ ಇತ್ಯಾದಿ.
Dancers help me, yes.
ಹಾಂ,
ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ನಮಗೆ ಡಾನ್ಸ್ ಕಲಿಯುವಾಗ ತೀರಾ ನೋವು, ಕಾಲು ನೋವೆಲ್ಲ ತುಂಬ ಅಂದರೆ ರೂಢಿ ಆಗಿಬಿಟ್ಟಿರುತ್ತಲ್ವ, ಸೊಂಟ ನೋವು ಬರದಂತೆ, ಬೆನ್ನೋವು ಬರದಂತೆ, ಕಾಲು ನೋವು ಬರದಂತೆ ಹತ್ತತ್ತು ಗಂಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಲ್ಲ. ಸೊ ಈ ಇಂಜೆಕ್ಷನ್ ಎಲ್ಲ ತೊಗೊಳ್ಳುವಾಗ ತುಂಬ ಜನಕ್ಕೆ ಬೇರೆಯವ್ರು who are not used to it ಅಲ್ಲ, see if it's a sports personality ಅಥವಾ ಈ ಥರ ಒಂದು ನಾವು ಫಿಸಿಕಲಿ ಆ್ಯಕ್ಟಿವ್ ಇರುವಂತಹ ಚಟುವಟಿಕೆಗಳು ನಾವು ನಾವಿದ್ದಾಗ ಸಣ್ಣ ವಯಸ್ಸಿಂದ, your body is trained to take pain to some extent.
ತಗೊಳ್ತದೆ ಅದು.
ಹಾಂ, ಈಗ ಮೊಹಮ್ಮದ್ ಅಲಿ ಹೇಳಲ್ವ, it's such a danger thing and then is hit everywhere, he says ನಂಗೆ ಅದು ಏನು ಕಾಣೋದೇ ಇಲ್ಲ, ನೋವು ಕಾಣೋದೇ ಇಲ್ಲ ಅಂತ, because he is used to it.
ಹೌದು
ಅದಕ್ಕೆ ಅದೊಂದು ರೂಢಿ ಆಗಿಬಿಟ್ಟಿರುತ್ತೆ, ಅದಕ್ಕೆ ರೂಢಿ ಆಗಿ ಆಗಿ.
ಹೌದು.
And we train also over a period of time. ಬರೀ ಟೀಚರ್ ನಮ್ಗೆ ಹೇಳೋದಲ್ಲ, ನನ್ನ ಬಾಡಿ ಅದಕ್ಕೆ ಟ್ರೈನಿಂಗ್ ಮಾಡ್ತಾ ಹೋಗ್ತಾ ಇರುತ್ತೆ. ಇವತ್ತು ನೋವಾಗುತ್ತೆ, ಆದರೆ ನಾಳೆ ಬಿಡಬೇಡ, ನಾಳೆ ಪುನಃ ನೋವಾಗುತ್ತೆ, but you still do it ಅಂತ ಹೇಳುತ್ತೆ ಅದು. ಅದು ಒಂದು ಹೆಲ್ಪ್ ಆಗಿದೆ ನಿಜವಾಗ್ಲೂ. ಆಮೇಲೆ that gives us more ಒಂದೇನೋ ಧೈರ್ಯ ಕೊಡುತ್ತೋ. ಆಮೇಲೆ ಈ ತುಂಬ ಜನಕ್ಕೆ ಆ ಭಯ ಇದೆ, ಎಸ್ಪೆಷಲಿ ಆಯಿಲ್ ಬೇಸ್ಡ್ ಇಂಜೆಕ್ಷನ್ಸ್ ಇರುತ್ತಲ್ಲ, ಅದಿಲ್ಲಿ ಹಿಂದೆ ಕೊಡೋದು, ಬಟಕ್ಸಿಗೆ ಕೊಡೋವಂಥದ್ದು.
ಹ್ಞೂ
ಇದೆಲ್ಲ ಏನಾಗುತ್ತೆ, ಸ್ವಲ್ಪ ದಿನ ನೋವು ಇರುತ್ತೆ, ಅದು ತುಂಬ ಅಲ್ಲ, it's like ನಾವು ಈ ಕೆಲವು ವ್ಯಾಕ್ಸಿನೇಷನ್ ಎಲ್ಲ ತೊಗೊಂಡಾಗ ನೋವಿರುತ್ತೆ ನೋಡಿ, ಹಾಗೆ ಅಷ್ಟು ನೋವು ಇರುತ್ತೆ.
ಹಾಂ
ಮತ್ತು ಅದೊಂದು ಸ್ವಲ್ಪ ಆಯಿಲ್ ಬೇಸ್ ಮಾತ್ರ it gives us bit of a numbness in around your thighs, ಮತ್ತು ಈ ಬಟಕ್ಸ್ ಹಿಂದ್ಗಡೆ ಈ ಥರ ಎಲ್ಲ ಒಂಚೂರು ನಮ್ನೆಸ್ ಬರಬಹುದು. ಅದು ತುಂಬ ಜನ ಹೆದರ್ತಾರೆ, ಯಾಕಂದರೆ see when you are not used to pain ಅಲ್ವಾ ಮುಂಚಿಂದ, ಆಗೊಂದು ಅದ್ರ ಬ ಬಗ್ಗೆ ಭಯ ಬರಬಹುದು. I think somebody into sports ಮತ್ತು ಇದೆಲ್ಲ ಮಾಡ್ತಿರೋರಿಗೆ ಮಚ್ ಮೋರ್ ಸ್ಟ್ರಾಂಗರ್ ಫಿಸಿಕಲಿ ಅನ್ನೋಕ್ಕಿಂತ ಹೆಚ್ಚಾಗಿ mentally we are much stronger. ಯಾಕಂದರೆ ಆ ದಿನ ನೋವಿಗೆ ನಾವು ಪ್ರಿಪೇರ್ ಆಗಿರ್ತೀವಿ.
ಕರೆಕ್ಟ್.
ಆ ನಿಟ್ಟಿನಲ್ಲಿ that can help. S, ಅದೊಂದು. ಆಮೇಲೆ ಪರ್ಫಾರ್ಮರ್ ಆಗಿರೋದ್ರಿಂದ you always think you have to be fit. ಹಾಂ, ಹದಿನೈದು ದಿನದಲ್ಲಿ ಹೀಗಿರ್ಬೇಕಂದ್ರೆ ಹೀಗಿರಬೇಕು, ಒಂದು ತಿಂಗಳಲ್ಲಿ ಹೀಗಿರ್ಬೇಕಂದ್ರೆ ಹೀಗಿರಬೇಕು. It's just how you are trained since your childhood days. ಹಾಗಾಗಿ ನಂದು weight was not a concern.
ಹ್ಞೂ
ದೇಹದ ತೂಕ ಮತ್ತು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂಥ hormonal changes in a woman is a big concern.
ಹೌದು,
ಆ ಎರಡು ಕನ್ಸರ್ನ್ ನನ್ನಲ್ಲಿ ಇರಲಿಲ್ಲ. So that became little easier. ದೇಹದ ತೂಕನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ರೆ ಮತ್ತು ಆರೋಗ್ಯದ ಜೊತೆಯಲ್ಲಿ ದೇಹದ ತೂಕವನ್ನು ಸರಿಯಾಗಿ ಇಟ್ಕೊಳ್ಬೇಕು. ಆಮೇಲೆ ಈಗ ಪಿ ಸಿ ಒ ಡಿ ಅನ್ನುವಂಥದ್ದು ಇದೆಲ್ಲ ತುಂಬ ಕಾಮನ್ ಆಗಿ ನಾವು ಕೇಳ್ಪಡ್ತಾ ಇದ್ದೀವಿ.
ಕಾಮನು.
ಅದು ಯಾರಲ್ಲಿ ಕೇಳ್ತಿದ್ದೀವಿ ಅಂದರೆ ಹದಿನೈದು ವರ್ಷದ ಹುಡುಗಿಯರೆಲ್ಲ ಎಲ್ಲ ಹೇಳೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅದನ್ನೆಲ್ಲ.
ಹೌದು.
ಈ ಥರದ ಇದೆಲ್ಲ ನನ್ನ ಆರೋಗ್ಯ ಸ್ಥಿತಿಯಲ್ಲಿ ಕಂಡು ಬಂದಿರಲಿಲ್ಲ.
ಹ್ಞೂ
ಸೊ ಇದು ನಾವು ಪ್ರಕ್ರಿಯೆಯಲ್ಲಿ ನಾವು ಹೋಗುವಾಗ all this will matter.
So ಅಭಿನಯ ಮುಂದುವರಿಸ್ತೀರಾ ಅಥವಾ ಏನು?
ಅಯ್ಯೋ, ಪ್ರೊಡ್ಯೂಸರ್ ಇದ್ದರೆ ಮೇಯ್ನ್ ಬೇಕಾಗಿರೋದೇ ಕನ್ನಡ ಚಿತ್ರರಂಗಕ್ಕೆ ನಮಗೆ ಬೇಕಾಗಿರೋದು ನಿರ್ಮಾಪಕರು ಬೇಕು. ಅಂದೊಂದಿತ್ತು ಕಾಲ, ಆ ಥರ ಮತ್ತೆ ಆಗಬೇಕು ಇವಾಗ ಕನ್ನಡ ಚಿತ್ರರಂಗ.
ಹೌದು.
ಅಭಿನಯ ಎಲ್ಲ ಬಿಡಲ್ಲಪ್ಪ, ಯಾವುದು ಯಾವುದನ್ನು ಬಿಡೋ ಅವಶ್ಯಕತೆ ಇಲ್ಲ ಅಲ್ಲ, ಅದೆಲ್ಲ ಮನಸ್ಸಿಂದನೇ ಬಂದಿರುತ್ತಾನೆ. I am not going to quit anything.
Political.
ಅವ್ರು ನನಗೆ ಬಿಡಿಸಿದಾರೆ ಕಾಣುತ್ತೆ, ನಾನು ಬಿಡಲ್ಲ. ಆದರೆ ನೋಡಿದ್ರೆ ಅವರೆಲ್ಲ ಬಿಟ್ಟಿದ್ದಾರೆ ನನ್ನನ್ನು ಆಗಲೇ, ಇವಳು ಬೇಕಾಗಿಲ್ಲ ಇವಳು ಅಂತ ಹೇಳಲಿಲ್ಲ ಮಾತ್ರ ಅಷ್ಟೇ, ಹೋಗು ಅಂತ ಹೇಳಿಲ್ಲ, ಬಿಟ್ಟಿಯಾರಂತ ಅನ್ಸತ್ತೆ, ನಾನು ಬಿಡಲ್ಲ. ಆದರೆ
So wish all the best.
thank you, thank you Ganapathi ಅವರೇ.
ಒಳ್ಳೆಯದಾಗಲಿ.
ಎಸ್, ಖುಷಿ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿದ್ದು. ನಿಜವಾಗ್ಲೂ ನಿಮ್ಮಿಂದ ಒಂದು ಅಷ್ಟು ಜನಕ್ಕೆ ತಲುಪಲಿ. ಆಮೇಲೆ ನಿಮ್ಮ ಮಾತನ್ನು ಇಷ್ಟಪಡೋರು ಕೇಳೋರು ಸಹ ತುಂಬ ಜನ ಇದ್ದಾರೆ.
ಅದೇ
How many people it has reached ಅವತ್ತು ನೀವು ಮಾಡಿದ್ದು.
ಈ ಮನೆ ಬಗ್ಗೆ ಮಾಡಿದ್ದು.
ಹೌದು, it has reach many many lakhs and lakhs ಖಂಡಿತವಾಗ್ಲೂ.
ಹೌದು ಹೌದು
ಆಮೇಲೆ ನೀವು ಒಂದು ಕನ್ಸರ್ನ್ ಇಟ್ಕೊಂಡಿರೋರೇನೆ ಹೆಣ್ಮಕ್ಳ ಬಗ್ಗೆ, Not that
ಹೌದು ಹೌದು.
ಅದೊಂದು ದಕ್ಷಿಣ ಕನ್ನಡದ ಒಂದು ಇದೆ ಅಲ್ಲ, ನಮ್ಮದೊಂದು ಗಾಳಿಲಿದೆ ಅದು, ಅದೊಂದು ಉಂಟು. ಆದರೂ ಸಹ but you have a greater concern. ನಾನು ಮುಂಚೆ ನಾನು ನೋಡ್ತಾ ಇದ್ದೀನಿ, ಅದಕ್ಕೊಂದು ಅಪಾರವಾದ ಗೌರವನೂ ಇದೆ ಹೆಣ್ಮಕ್ಳ ಬಗ್ಗೆ, ಕನ್ಸರ್ನ್ ಇದೆ, ಅಕ್ಸೆಪ್ಟೆನ್ಸ್ ಇದೆ. ಸೊ ಅಂಥವ್ರು ಹೇಳಿದಾಗ it is lot reachable ಮತ್ತು ಅರ್ಥ ಆಗುತ್ತೆ, ನಾವು ಬೇರೆಯವರಿಗೆ ಒಂದಷ್ಟು ಧೈರ್ಯ ಬರಬಹುದು ಅಂತ ಅನಿಸುತ್ತೆ.
Correct. Thank you.
ಖಂಡಿತವಾಗ್ಲೂ thank you Ganapati ಅವರೇ, thank you, thank you so much.